ನೀ ಸುಮ್ಮ ಮಾತಾಡ್ದಾಗ ಮಾತಾಡ ಸುಮ್ಮನೆ.
ಮಾತಾಡ್ರಿ, ಅಲ್ಲಿ ಬೇರೆ ಯಾರಿಲ್ಲ, ಏನು ತಪ್ಪಾದ್ರೂ ಏನಾಗಲ್ಲ.
ಏನು ಸೂಕ್ಷ್ಮವಾಗಿ ಮಾತಾಡ್ಬಾರ್ದು, ಹ್ಯಾಂಗ ಮಾತಾಡ?
ಇವತ್ತು ನಮ್ಮ ಜೊತೆ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿಯಾದಂಥ ಸುಭಾಷ್ ಕಾಂಬ್ಳೆ ಅವರು ಇವತ್ತು ಅಂಗವಿಕಲರ ಬಗ್ಗೆ ಇವತ್ತು ಮಾತಾಡ್ತಾರ.
ಮಾತಾಡ ನಮ್ಮ ಅಂಗವಿಕಲರು.
ಇವಾಗ ನಿಮ್ಗೆ ಪೆನ್ಷನ್ ಬರ್ಲಾಗತ್ತದ ಏನು? ಸುಮಾರು 75% ಇದ್ದಾಗ 1400 ರೂಪಾಯಿ ಕೊಡ್ಲಾಕತ್ತಾರ ಸರ್ಕಾರದವರು. 800 ರೂಪಾಯಿ ಇದ್ದು 75% ಒಳಗಿದ್ದವ್ರಿಗೆ ಆ 800 ರೂಪಾಯಿ ಕೊಡ್ಲಾಕತ್ತಾರ.
ಒಳಗಡೆ.
ಇದರಿಂದ ನೀವು ಉತ್ತಮವಾದ ಜೀವನ ಮಾಡಕ್ಕೆ ಸಾಧ್ಯ ಏನು?
ಇಲ್ಲ.
ಇಲ್ಲ. ನಿಮ್ಮ ಅಭಿಪ್ರಾಯ ಏನದ? ಪೆನ್ಷನ್ ಜಾಸ್ತಿ ಮಾಡ್ಬೇಕಾ ಹೆಂಗೆ?
ಪೆನ್ಷನ್ ಜಾಸ್ತಿ ಮಾಡ್ಬೇಕು.
ಎಷ್ಟು ಮಾಡಬೇಕು?
3,000ರಿಂದ 5,000.
ಪೆನ್ಷನ್ ಮಾಡಬೇಕು.
ಹ್ಞೂ.
ಮತ್ತು ಸಾಲ ಸೌಲಭ್ಯ ರೂಪದಲ್ಲಿ ನಿಮ್ಗೆ ಏನಾರ ಸರ್ಕಾರ ಏನು ಕೊಡ್ಲಾಕತ್ತದೇನು?
ಏನು ಕೊಡ್ಲಾಗ್ತಿಲ್ಲ.
ಈಗ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಏನದ ಹಿಂದೆ ವೈಯಕ್ತಿಕವಾಗಿ ಸಾಲ ಸೌಲಭ್ಯ ಕೊಡ್ತಾ ಇದ್ರು. ಆದ್ರೆ ಈಗ ಕಾಮಗಾರಿ ಮಾಡೋದ್ರ ಮೂಲಕ ನೀವು ಕೊಡ್ಲಾಕತ್ತಾರ. ಇದರಿಂದ ನಿಮ್ಗೆ ಅಂಗವಿಕಲರಿಗೆ ಅನುಕೂಲ ಆಗುತ್ತೇನು?
ಆಗಲ್ಲ.
ನಿಮಗೇನು ಬೇಕಂದ್ರೆ
ಸವಲತ್ತು ಬೇಕು.
ಸವಲತ್ತು ಬೇಕು.
ಹ್ಞೂ.
ಯಾವ್ದಾದ್ರು ಸವಲತ್ತು ಕೊಟ್ಟಾಗ ಮಾತ್ರ ನೀವು ಅನುಕೂಲ, ನಿಮ್ಗೆ ಏನಾರ ಜೀವನ ಮಾಡಕ್ಕೆ ಸಾಧ್ಯ ಎಂಬ ಮಾತನ್ನ ತಾವು ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಹಾಂ ಹಾಂ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ನಮಸ್ಕಾರ, ನಮ್ಮ ಅಂಗವಿಕಲ ಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಕುಮಾರ್ ಮಠಪತಿ, ಸದಸ್ಯ ನಾನು ಮಾತಾಡೋದು. ನಮ್ಮ ಅಂಗವಿಕಲರ ಸೌಲಭ್ಯವನ್ನು ನಮಗೆ ಗೊತ್ತಾಗಬೇಕು, ಎಲ್ಲ ಅಂಗವಿಕಲರಿಗೆ ಗುರ್ತಾಗಬೇಕು. ಗುರ್ತಾಗಂಗೆ ಎಲ್ಲ ಒಂದು ಅಧಿಕಾರಿಗಳಿಗೆ ನೀವು ಒಂದು ಹೇಳಬೇಕು, ಈ ಸೌಲಭ್ಯಗಳು ಸಿಗಬೇಕಂತ. ಅಂದಾಗ ಮಾತ್ರ ನಮ್ಮ ಅಂಗವಿಕಲರೆಲ್ಲ ಹೋರಾಟ ಮಾಡ್ತೀವಿ. ಸಿಗಲಿಲ್ಲ ಅಂದ್ರೆ ಮತ್ತೆ ಹೋರಾಟ ಮಾಡ್ತೀವಿ ಅಂತ ನಾನು ಇಷ್ಟು ಹೇಳಿ ನನ್ನ ನಮಸ್ಕಾರ ಮಾಡ್ತೀನಿ. ಅನಿಲ್ ಮಠಪತಿ, ಸದಸ್ಯ, ಅಂಗವಿಕಲರ ಸದಸ್ಯ.
ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಶಹಾಬಾದ್ ತಾಲೂಕಾ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದಿಂದ ತಮ್ಮ ಬೇಡಿಕೆಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅಂಗವಿಕಲರ ಮಾಶಾಸನ ಹೆಚ್ಚಿಗೆ ಮಾಡಬೇಕು ಹಾಗೂ ಬಸ್ ಪಾಸ್ ಕೊಟ್ಟಿದ್ದಾರೆ, ಆದರೆ 100 ಕಿಲೋಮೀಟ್ರ್ ಕೊಟ್ಟಿದ್ದಾರೆ. ಆದರೂ 300 ಕಿಲೋಮೀಟ್ರ್ ತನಕ ಮಾಡಿದ್ರು ನಮ್ಗೆ ಒಳ್ಳೆಯದಾಗುತ್ತದೆ. ಹಾಗೂ ನಮ್ಮ 300 ಕಿಲೋಮೀಟ್ರ್ ಹೆಚ್ಚಿಗೆ ಮಾಡಬೇಕೆಂದು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್ ಅವರು.
ಪ್ರಥಮವಾಗಿ ವಿಶ್ವದ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ಮನದಲ್ಲಿ ನೆನೆಸುತ್ತಾ, ಹಾಗೆ ಕಾಮ್ರೇಡ್ ಮಾರುತಿ ಮಾನ್ಪಡೆ, ದಿವಂಗತ ಕಾಮ್ರೇಡ್ ಮಾರುತಿ ಮಾನ್ಪಡೆ ಅವರನ್ನು ಇವತ್ತು ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ಶಹಾಬಾದ್ ತಾಲೂಕಿನಲ್ಲಿ ನಾವೆಲ್ಲರೂ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಇವತ್ತು ನಾವು ಸೇರಿವಿ. ನಮ್ಮ ಜೊತೆ ತಾಲೂಕು ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲರ ಹಾಗೂ ಇವತ್ತು ನಾ ಯಾಕೆ ಸೇರಿವಿ ಅಂದರೆ 17 ತಾರೀಕು, ಇದೇ ತಿಂಗಳ 17 ತಾರೀಕು ಸಚಿವ ಸಂಪುಟ ಸಭೆ ಈ ಭಾಗದ ಏನು ಹೈದರಾಬಾದ್ ಕರ್ನಾಟಕ ಭಾಗದ ಕೇಂದ್ರವಾಗಿರುವಂಥ ಕಲಬುರಗಿಯಲ್ಲಿ ನಡೀತಾ ಇದೆ. ದಯಮಾಡಿ ನಾವು ಈ ಒಂದು ಸಚಿವ ಸಂಪುಟದಲ್ಲಿ ವಿಕಲಚೇತನರ ಒಂದು ಕ್ಷೇಮ, ವಿಕಲಚೇತನ ಒಂದು ಸಬಲೀಕರಣಕ್ಕಾಗಿ ನೀವೇನೇನು ಕೆಲಸಗಳು ಮಾಡಬೇಕಾಗ್ತದ, ದಯಮಾಡಿ ಸಂಪುಟ ದರ್ಜೆಯಲ್ಲಿ ವಿಕಲಚೇತನರ ಬೇಡಿಕೆ ಮತ್ತು ಸಮಸ್ಯೆಗಳನ್ನು ಕುರಿತು ನೀವು ಮಾತಾಡಬೇಕು. ಹಾಗೆ ಸಹ ಏನಪ್ಪ ನಮ್ಮ ಪ್ರಮುಖ ಬೇಡಿಕೆ ಅಂತ ಏನಪ್ಪ ಅಂತಂದ್ರೆ, ಮೊನ್ನೆ ಸಚಿವ ಸಂಪುಟದಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು ಹೇಳ್ತಾ ಇದ್ದರು, ನಾವೆಲ್ಲ ವಿಕಲಚೇತನರು ಇವತ್ತು ಸೂಕ್ಷ್ಮವಾಗಿ ರಾಜ್ಯ ಸರ್ಕಾರದ ಒಂದು ನೋಡ್ತಾ ಇದ್ದೀವಿ, ಸರ್ಕಾರದ ನಡೆನುಡಿಗಳು ಇವತ್ತು ಸೂಕ್ಷ್ಮವಾಗಿ ಗಮನಿಸ್ಲಾಕತ್ತೀವಿ. ಕಂದಾಯ ಸಚಿವರು ಇವತ್ತು ತಮಿಳುನಾಡು ಇಟ್ಕೊಂಡು ಗೆಶಿಂದ ಇವತ್ತು ತಿಂಗಳ ಮಾಸಿಕ ವೇತನ ತಮಿಳುನಾಡಕ್ಕೆ ಉದಾಹರಣೆ ಕೊಡ್ತಾ ಇದ್ರು. ಆದ್ದರಿಂದ ಸಚಿವರಿಗೆ ನಾವು ಈ ಗಮನಕ್ಕೆ ತರಕ್ಕೆ ಬರ್ತೀವಿ, ನೀವು ತಮಿಳುನಾಡು ಒಂದೇ ಅಲ್ಲ, ನೀವು ಆಂಧ್ರ ಹಾಗೂ ತೆಲಂಗಾಣ ಮಾದರಿಯಲ್ಲಿ ವಿಕಲಚೇತನರಿಗೆ ತಿಂಗಳ ಮಾಸಿಕ ಏನು ಕೊಡ್ತಾ ಇದ್ದಾರೆ ಅದನ್ನು ನೀವು ತಾವು ಮಾತಾಡಬೇಕು, ಅದನ್ನು ಸರ್ಕಾರದ ಗಮನ ಸೆಳೀಬೇಕು, ಅದನ್ನು ನೀವು ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಬೇಕು. ಇವತ್ತು ಆಂಧ್ರ ಹಾಗೂ ತೆಲಂಗಾಣ ಮಾದರಿಯಲ್ಲಿ ಅಂಗವಿಕಲರಿಗೆ ಸುಮಾರು 3,000ರಿಂದ 4,000 ರೂಪಾಯಿ ಇವತ್ತು ತಿಂಗಳ ಮಾಸಿಕ ವೇತನ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಿಮಗೆ ಯಾವುದು ಆಸಕ್ತಿ ಇಲ್ಲ. ನಿಮಗೆ ಆಸಕ್ತಿ ಇರೋದೇ ಯಾವುದು ಅಂದರೆ ತಮಿಳುನಾಡು ಸರ್ಕಾರ, ಇನ್ಯಾವುದೋ ಸರ್ಕಾರ ತಾವು ಮಾತಾಡ್ತೀರಾ. ಇದಕ್ಕೆ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದಿಂದ ಇವತ್ತು ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ದಯಮಾಡಿ ನಿಮಗೇನಾದರೂ ಮಾನವೀಯತೆ ಇದ್ದರೆ, ನಿಮಗೇನಾದರೂ ಅಂಗವಿಕಲರ ಬಗ್ಗೆ ಕರುಣೆ ಇದ್ದರೆ ತಾವು ಅಂಗವಿಕಲರ ಬಗ್ಗೆ ತಿಂಗಳ ಮಾಸಿಕ ವೇತನ ಇವತ್ತು ಜಾಸ್ತಿ ಮಾಡಿರಿ. ಇವತ್ತು 700, 800 ಹಾಗೂ 1400 ತೊಗೊಂಡ್ಗೇಶಿಂದ ಇವತ್ತು ಅಂಗವಿಕಲರ ಜೀವನ ಸಾಗಿಸ್ಲಾಕತ್ತಾರ. ಇದರಿಂದ ಜೀವನ ಸಾಗಿಸ್ಲಾಕ ಸಾಧ್ಯ ಏನೋ ಅಂತ ನಮ್ಮ ಪ್ರಶ್ನೆ ಆಗಿದೆ. ದಯಮಾಡಿ ಕಲಬುರಗಿ ಜಿಲ್ಲೆ ಇವತ್ತು ಹೈದರಾಬಾದ್ ಕರ್ನಾಟಕದ ಕೇಂದ್ರ ಸ್ಥಾನವಾಗಿದ್ದು ಅಲ್ಲಿ ಸಚಿವ ಸಂಪುಟ ಮಾಡ್ತಿದ್ದೀರಾ. ಇವತ್ತು ಸಚಿವ ಸಂಪುಟ ಮಾಡೋದಕ್ಕೆ ನಾವು ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘದಿಂದ ಇವತ್ತು ಅಭಿನಂದನೆಗಳು ಸಲ್ಲಿಸ್ತೀವಿ. ಹಾಗೇ ಸಹ ಮುಖ್ಯವಾಗಿ ವಿಶೇಷವೇ ಏನಪ್ಪ ಅಂತಂದ್ರೆ ಅಂಗವಿಕಲರ ಬೇಡಿಕೆ, ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ ತಿಂಗಳ ಮಾಸಿಕ ವೇತನ ನೀವು 4,000ರಿಂದ 5,000 ಮಾಡಬೇಕು. ತೆಲಂಗಾಣ ಹೈದರಾಬಾದ್ ಮಾದರಿಯಲ್ಲಿ ತಾವು ಮಾಸಿಕ ವೇತನ ಮಾಡಬೇಕು. ಹಾಗೂ ಅಂಗವಿಕಲರಿಗೆ ಏನದ 5 ಲಕ್ಷದವರೆಗೆ ಸುಮಾರು 75% ಅಂಗವಿಕಲರಿಗೆ ಏನು ಸಬ್ಸಿಡಿ ರೂಪದಲ್ಲಿ ನೀಡಬೇಕು. ಹಾಗೂ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ ತಾವು ಹಿಂದೆ ನೀಡುತ್ತಿದ್ದ ವೈಯಕ್ತಿಕ ಏನು 5% ಅನುದಾನವನ್ನು ವೈಯಕ್ತಿಕವಾಗಿ ವಿಕಲಚೇತನರಿಗೆ ನೀವು ಕೊಡಬೇಕು. ಅಂದಾಗ ಮಾತ್ರ ನೀವು ಅಲ್ಲಿ ಏನಪ್ಪ ಅಂತಂದ್ರೆ ಈ ಸಚಿವ ಸಂಪುಟದಲ್ಲಿ ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ ಏನಪ್ಪ ಅಂತಂದ್ರೆ ಅಂಗವಿಕಲರ ಬಗ್ಗೆ ತಾವೆಲ್ಲರೂ ಸಹ ಏನು ಸಚಿವ ಸಂಪುಟದಲ್ಲಿ ಒಂದು ನಿರ್ಣಾಯಕವಾದಂಥ ಪಾತ್ರವನ್ನು ವಹಿಸಬೇಕು. ಅಂಗವಿಕಲರ ಬಗ್ಗೆ ಬೇಡಿಕೆ ಬಗ್ಗೆ ತಾವೆಲ್ಲರೂ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಹಾಗೆ ಸಚಿವ ಸಂಪುಟದಲ್ಲಿ ನೀವೇನು ಸರ್ಕಾರದವ್ರು ಮಾಡ್ತಾ ಇದ್ದೀರಾ, ಅಂಗವಿಕಲರ ಏನಪ್ಪ ಅಂತಂದ್ರೆ ಅವರು ವಿಶೇಷವಾದಂಥ ಅಂಗವಿಕಲ ಸಲುವಾಗಿ ತಾವು ಅನುದಾನವನ್ನು ಮೀಸಲಾಗಿಡಬೇಕು. ಈ ರೀತಿ ನಾವು ಸರ್ಕಾರಕ್ಕೆ ನಮಗೆ ತಂದು ಗೇಸಿಂದ ಹೋರಾಟ ಮಾಡಿ ಗೇಸಿಂದ ರೋಡಿಗೆ ತಂದು ನೀವು ಕೆಲಸ ಮಾಡಬೇಡ್ರಿ. ದಯಮಾಡಿ ನಾವು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ. ಒಂದು ವೇಳೆ ನೀವು ನಿರ್ಲಕ್ಷ್ಯ ಮಾಡಿದ್ರೆ, ಅಂಗವಿಕಲರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ರೆ ರೋಡಲ್ಲಿ ನಿಂತು ಕೇಸಿಂದ ಹೋರಾಟ ಮಾಡೋಕೆ ನಾವು ಹಿಂಜರಿಯಲ್ಲ ಅಂತ ಹೇಳ್ತೀವಿ. ಹಾಗೆ ನಮ್ಗೆ ರೋಡಿಗೆ ತಂದು ನಿಂದಿರಿಸ್ಬೇಡಿ, ನಾವು ಹೋರಾಟ ಮಾಡ್ಲಕ್ಕ ದಯಮಾಡಿ ನಿಮಗೆ ಮನವಿ ಮಾಡ್ತೀವಿ ಮತ್ತು ಆಗ್ರಹ ಮಾಡ್ತೀವಿ. ನಮಗೇನಪ್ಪ ಅಂತಂದ್ರೆ ಪೆನ್ಷನ್ ಹೆಚ್ಚಿಗೆ ಮಾಡಿ, ಸಾಲ ಸೌಲಭ್ಯ ನೀಡಿ, ವಿಶೇಷವಾದಂಥ ಅನುದಾನ ನೀಡಿಗೆಸಿಂದ ಅಂಗವಿಕಲರು ಏನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರೆ ಎಲ್ಲರಿಗೂ ಸಮಪಾಲು ಸಮಬಾಳು, ಅದರಂತೆ ನಮಗೂ ಸಹ ಜನಸಾಮಾನ್ಯರಂತೆ ನಮಗೂ ಬದುಕಲಕ್ಕ ಅನುಕೂಲ ಮಾಡಿಕೊಡ್ರಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಗೆಸಿಂದ ಇವತ್ತು ನಾ ಕಟ್ ಮಾಡಿ. ಮಲ್ಲೇಶ್ ಭಜಂತ್ರಿ, ಅಂಗವಿಕಲ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ. ನಮಸ್ಕಾರ.